ಓಟ್ ತಗೋಬೇಕು ಅಂದ್ರೆ ಜಾತಿಗಳ ಹೆಸರಲ್ಲಿ ಓಟ್ ತಗೋಬೇಕು ಈಗ ಅವ್ರ ಜೊತೆ ಕುಮಾರಸ್ವಾಮಿ ಅವರು ಸೇರಿದ್ದಾರೆ ಯಾಕೋ ಈ ನಡುವೆ ಸ್ವಲ್ಪ ಬಾಯಿ ತೆಗಿತಾ ಇಲ್ಲ ಯಾಕೆ ಗೊತ್ತಿಲ್ಲ ಪಾಪ ರಾಜಕಾರಣ ಹೆಂಗಿರ್ತಂದ್ ನೋಡಿ ನಾನೇನಾದ್ರೂ ಕಣ್ಣಲ್ಲಿ ನೀರು ಸತಿ ಸೋಟ ನೀವು ಈ ಕ್ಷೇತ್ರದಲ್ಲಿ ಇರುವಂತ ಜನ ಆಯ್ತು ಎರಡು ಬಾರಿ ನಂಬಿಕೆ ಎರಡು ಬಾರಿ ಆಯ್ತು ತೀರ್ಮಾನ ಮಾಡಿದ್ರು ಜನ ನಾವು ಯಾವತ್ತು ಕಣ್ಣಲ್ಲಿ ನೀರು ಹಾಕ್ಲಿಲ್ಲ ಎಲ್ಲೋ ಹೋಗೋದು ದಿನಕ್ಕೆ ಒಂದೊಂದು ಊರಿಗೆ ಹೋಗಿ ಎಲೆಕ್ಷನ್ ನಿಂತರೆ ಜನ ಒಪ್ಕೋಬೇಕಾಯ ಜನ ತೀರ್ಮಾನ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಜನ ತೀರ್ಮಾನ ಮಾಡೋದು ಕೆಲಸ ಮಾಡಬೇಕಲ್ಲ ಇವತ್ತು ನಾವು ನೋಡಿ ನನಗೆ ಎಷ್ಟು ಎಷ್ಟು ಕಷ್ಟ ಆಗ್ತಿದೆ ಇವತ್ತು ಮಂತ್ರಿಯಾಗಿ ಆದರೂ ಎರಡು ದಿವಸ ಬರಬೇಕು ಮಾಡಬೇಕು ಎಲ್ಲರೂ ಮಾತಾಡಬೇಕು ನನಗೆ ಎಲ್ಲ ಒಂದು ಕಡೆ ಬೇಜಾರು ಏನಪ್ಪ ಜನರು ನಮ್ಮ ಈಸಿ ಮೊದಲು ನಾಲ್ಕು ದಿವಸ ಎಲ್ಲರ ಜೊತೆ ಇರ್ತಾ ಇದ್ವಲ್ಲ ಬೆರಿತಾಯಿದ್ವಿ ಇವೆಲ್ಲ ಮಾಡೋಕ್ಕಾಗ್ತಾ ಇಲ್ವಲ್ಲ ಅಂತ ನನಗೆ ಬೇಜಾರು ಅವರು ಅದು ವರ್ಷಾಂಗಟ್ಟಲೆ ಹೋಗ್ತಾನೆ ಇರಲಿಲ್ಲ ಶಣಪೇಟ್ ಹೇಳಿದ್ರು ಸ್ವಾತಂತ್ರ್ಯ ದಿನಾಚರಣೆಗೆ ಫ್ಲಾಗ್ ಆಸ್ಟ್ ಮಾಡೋಕ್ಕೂ ಹೋಗಿಲ್ಲ ಕನ್ನಡ ರಾಜ್ಯೋತ್ಸವಕ್ಕೂ ಹೋಗಿಲ್ಲ ಏನಕ್ಕೂ ಹೋಗಿಲ್ಲ ಮತ್ತೆ ಬಂದ್ಬಿಟ್ಟು ಕಣ್ಣಲ್ಲಿ ಅಪ್ಪ ಅಪ್ಪ ಮಗ ಮೊಮ್ಮಗ ಎಲ್ಲರೂ ಅದೇನೋ ಸ್ಟೇಜ್ ಮೇಲೆ ಶಾಷ್ಟಾಂಗ ನಮಸ್ಕಾರ ಹಾಕೋದು ಇದೆಲ್ಲ ನೋಡಿ ನಾಟಕ ಮಾಡಿದ್ರು ಓಟ್ ಹಾಕ್ತಾರೆ ಅಂತ ಅವ್ರ ತಲೆಯಲ್ಲಿ ಇನ್ನೂ ಕೂತಿದ್ದೆ ಏನು ಮಹೇಶ ಅಲ್ಲ ನಾನು ಹೇಳೋ ತೊಂದರು ನಾನು ಹೇಳೋದಿರ್ಕೋಬೇಡಿ ಮೊನ್ನೆ ಹೇಳ್ತಾ ಇದ್ರು ಐದು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಡಿಗ್ರಿ ಕಾಲೇಜ್ ಮುಖ್ಯಮಂತ್ರಿ ಆದಂಥವ್ರು ಆ ಕ್ಷೇತ್ರದಲ್ಲಿ ಐದು ಕೋಟಿ ರೂಪಾಯಿ ಡಿಗ್ರಿ ಕಾಲೇಜು ಇನ್ನೊಂದು ಐದು ಕೋಟಿ ಇನ್ನೊಂದೆಲ್ಲ ಒಂಬತ್ತು ಕೋಟಿ ರೋಡ್ ಅಂತ ಅವತ್ತು ಲಾಸ್ಟ್ ಡೇ ಭಾಷಣ ಹೇಳಿದರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಇವತ್ತು ನಮ್ಮ ಡಿಗ್ರಿ ಕಾಲೇಜ್ಗೆ ಇವತ್ತು ಈ ನನ್ನ ಈಗ ಒಂದು ವರ್ಷ ಆರು ತಿಂಗಳಲ್ಲಿ ಬಾಯ್ಸ್ ಕಾಲೇಜ್ಗೆ ಇವತ್ತು ಸುಮಾರು ಹದಿಮೂರು ಹದಿನಾಲ್ಕು ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಆಯ್ತಾ ವುಮೆನ್ಸ್ ಕಾಲೇಜ್ಗೆ ಇಪ್ಪತ್ತು ಕೋಟಿ ಕೊಟ್ಟಿದ್ದೀನಿ ಪಾಲಿಟೆಕ್ನಿಕ್ಗೆ ಇಪ್ಪತ್ತಾರು ಕೋಟಿ ಕೊಟ್ಟಿದ್ದೀನಿ ಇಂಜಿನಿಯರಿಂಗ್ ಕಾಲೇಜ್ ಸ್ಥಾಪನೆ ಮಾಡಿದ್ದೀವಿ ಬಾಯ್ಸ್ ಕಾಲೇಜ್ಗೆ ಆ ಜಮೀನಿಗೆ ಐದು ಕೋಟಿ ಚಿಲ್ಲರೆ ಪರಿಹಾರ ಕೊಟ್ಟಿದ್ದೀನಿ ಜಮೀನು ಹದಿನಾಲ್ಕು ಕುಂಟೆ ತಗೋಳಕ್ಕೆ ವುಮೆನ್ಸ್ ಕಾಲೇಜ್ಗೆ ಇವತ್ತು ಕೋಟಿ ಮೂವತ್ತು ಲಕ್ಷ ಕೊಟ್ಟು ಮೂವತ್ತೇಳು ಕುಂಟೆ ಜಮೀನು ನೀವು ನೋಡಿರ್ತೀರ ರೂರಲ್ ಆಫೀಸು ರೂರಲ್ ಆಫೀಸ್ ಪಾಲಿಟೆಕ್ನಿಕ್ ಪಕ್ಕದಲ್ಲಿ ಇದೆಯಲ್ಲ ಅದ್ರಲ್ಲಿ ಮೂವತ್ತೇಳು ಕುಂಟೆ ಅಲ್ಲಿ ಇವತ್ತು ಎಷ್ಟು ಭೂಮಿ ಬೆಳೆ ಬಾಳತ್ತ ಹೋಯ್ತು ನಲವತ್ತು ಕೋಟಿ ಮೇಲೆ ಬೆಳೆ ಬೆಳಗ್ತಿ ಅದನ್ನ ಒಂದು ಕೋಟಿ ಮೂವತ್ತು ಲಕ್ಷಕ್ಕೆ ಕರೆಂಟ್ ಡಿಪಾರ್ಟ್ಮೆಂಟ್ ಇಂದ ತಗೊಂಡು ಕಾಲೇಜು ಹೆಣ್ಮಕ್ಳಿಗೆ ಇವತ್ತು ಎರಡು ಸಾವಿರ ಹೆಣ್ಮಕ್ಳು ಇದ್ದಾರೆ ಯಾರಿಗೋಸ್ಕರ ಇವತ್ತು ನಾನು ಒಬ್ಬ ಸಾಮಾನ್ಯ ಒಬ್ಬ ಉನ್ನತ ಶಿಕ್ಷಣ ಸಚಿವ ನಾನು ಅವರು ಮುಖ್ಯಮಂತ್ರಿ ಈ ರಾಜ್ಯಕ್ಕೆ ಆ ಜನ ಗೆಲ್ಲಿಸಿ ಕಟ್ಟಿದ್ದಾರೆ ಅವ್ರಿಗೆ ಅವ್ರು ಮನ್ಸು ಮಾಡಿದರೆ ಇವತ್ತು ಸಾವಿರಾರು ಕೋಟಿ ಇವತ್ತು ಅಲ್ಲಿ ಕೆಲಸ ಮಾಡ್ಬೋದು ಏನೂ ಮಾಡಲಿಲ್ಲ ಕುಮಾರಸ್ವಾಮಿ ಅವರು ಅದಕ್ಕೆ ಅಲ್ಲಿ ಯೋಗೇಶ್ವರ್ ಅವ್ರ ಹಿಂದೆ ಕೆರೆಗಳಿಗೆ ನೀರು ತುಂಬಿಸಿದ್ರು ಅಂತ ಒಂದು ಕಾರಣಕ್ಕೆ ಬಾಡು ಅಲ್ಲಿರ್ತಕ್ಕಂಥ ಊರಲ್ಲಿ ಇರ್ತಕ್ಕಂತ ರೈತರು ಇಲ್ಲ ನಮ್ಗೆ ಅಣ್ಣ ಕೊಟ್ಟಿದ್ದಾರೆ ಮುಂಚೆ ಇದೆಲ್ಲ ಬಯಲು ಆಗಿತ್ತು ಇವತ್ತು ನಮ್ದು ಇದೆಲ್ಲ ಆಗಿದೆ ಅಂತೇಳಿ ಇವತ್ತೆಲ್ಲ ಮಾಡ್ತಿದ್ರು ಇವತ್ತು ಈ ರೀತಿಯಾಗಿ ನಾವು ನಾನು ಹೇಳ್ಕೊಂಡು ಬಹಳಷ್ಟಿದೆ ನಾನು ಪ್ರಸನ್ನ ಬಹಳ ದೊಡ್ಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಮತ್ತಷ್ಟು ಅಪ್ಡೇಟ್ ಗಳಿಗಾಗಿ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಟ್ವಿಟರ್ ನಲ್ಲಿ ಫಾಲೋ ಆಗಿ